ಭುಜಂಗಾಸನ. ಭುಜಂಗಾಸನ ಎಂದರೆ ಸಂಸ್ಕೃತದಲ್ಲಿ ನಾಗರಹಾವು ಮತ್ತು ಆಸನ ಎಂದರ್ಥ. ಏಕೆಂದರೆ ಈ ಭಂಗಿಯು ತಲೆ ಎತ್ತಿ ನಿಂತಿರುವ ಹಾವನ್ನು ಹೋಲುತ್ತದೆ. ಇದು ಬೆನ್ನುಮೂಳೆಯನ್ನು ಬಲಪಡಿಸುವ, ಎದೆ ಮತ್ತು ಕರುಳನ್ನು ಹಿಗ್ಗಿಸುವ ಮತ್ತು ಬೆನ್ನಿನ ಸ್ನಾಯುಗಳನ್ನು ಬಲಪಡಿಸುವ ಒಂದು ಮಲಗುವ ಭಂಗಿಯಾಗಿದೆ. ಭುಜಂಗಾಸನವನ್ನು ಮಾಡುವ ವಿಧಾನ.
ಭುಜಂಗಾಸನ ಮಾಡುವ ವಿಧಾನ: ಮೊದಲು ಶವಾಸನದಲ್ಲಿ ಮಲಗಿಕೊಳ್ಳಿ. ನಂತರ ನಿಮ್ಮ ಬಲಗಡೆಯಿಂದ ನಿಮ್ಮ ಹೊಟ್ಟೆಯ ಮೇಲೆ ಮಲಗಿ. ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಎದೆಯ ಪಕ್ಕಕ್ಕೆ ತನ್ನಿ. ನಿಧಾನವಾಗಿ ಉಸಿರನ್ನು ಒಳಗೆ ಎಳೆದುಕೊಳ್ಳುತ್ತಾ ತಲೆಯ ಮತ್ತು ಭುಜಗಳನ್ನು ಮೇಲೆ ಚಾಚಿ.
ಭುಜಂಗಾಸನ ಮಾಡುವಾಗ ಮಾಡಬಾರದ ತಪ್ಪುಗಳು: ಹೆಚ್ಚಾಗಿ ಬೆನ್ನು ಹಿಂದಕ್ಕೆ ವಾಲಿಸುವುದು, ಕೈಗಳೆಲ್ಲ ಕೆಲಸ ಮಾಡುವುದು, ಬೆನ್ನು ತಳ್ಳದೆ ಭುಜಗಳನ್ನು ಕುಬ್ಬಸಾಗಿ ಇಡುವುದು, ಗಂಟಲಿನಲ್ಲಿ ಒತ್ತಡ ಹಾಕುವುದು, ಗೊಡಲನ್ನು ನೆಲದಿಂದ ಎತ್ತುವುದು, ಉಸಿರಾಟವನ್ನು ತಡೆಯುವುದು, ಬಲವಂತವಾಗಿ ಅಥವಾ ವೇಗವಾಗಿ ಮಾಡುವುದು. ಭುಜಂಗಾಸನದಿಂದಾಗುವ ಪ್ರಯೋಜನಗಳು: ಬೆನ್ನುಮೂಳೆಯನ್ನು ಬಲಪಡಿಸುತ್ತದೆ ಮತ್ತು ಅದರ ಚಲನಶೀಲತೆಯನ್ನು ಹೆಚ್ಚಿಸುತ್ತದೆ. ಬೆನ್ನಿನ ನೋವು ಮತ್ತು ಮಲಬದ್ಧತೆಗೆ ಪರಿಹಾರ ನೀಡುತ್ತದೆ. ಲಿವರ್, ಮೂತ್ರಪಿಂಡ ಮತ್ತು ಅಡ್ರಿನಲ್ ಗ್ರಂಥಿಗಳಿಗೆ ಪ್ರಯೋಜನಕಾರಿ. ಒಟ್ಟಾರೆ ಬೆನ್ನಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ಮುನ್ನೆಚ್ಚರಿಕಾ ಕ್ರಮಗಳು: ತಜ್ಞರಿಂದ ಮಾರ್ಗದರ್ಶನ ಪಡೆಯುವುದು ಉತ್ತಮ. ದೇಹದ ಮಾತು ಕೇಳುವುದು, ಸರಿಯಾದ ಜೋಡಣೆಯನ್ನು ಹೊಂದಿಸುವುದು, ಬೆನ್ನುಮೂಳೆಯ ಕೆಳಭಾಗವನ್ನು ರಕ್ಷಿಸುವುದು. ನಂತರ ನಿಧಾನವಾಗಿ ಉಸಿರಾಟ ಮಾಡುತ್ತಾ ಮೂಲ ಸ್ಥಾನಕ್ಕೆ ಮರಳುವುದು. ಈ ಆಸನವನ್ನು ಮಾಡುವುದರಿಂದ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ ಮತ್ತು ಮಣಿಪುರ ಚಕ್ರ ಸಕ್ರಿಯಗೊಳ್ಳುತ್ತವೆ.